ಇವತ್ತೇ ಸನ್ಮಾನ್ಯ ಹುಮನಾಬಾದ್ ಶಾಸಕರಂತ ಸಿದ್ದಲಿಂಗಪ್ಪ ಪಾಟೀಲ್ರವರು ಲೈವ್ ನಲ್ಲಿ ಬಂದು ಕೆಲವು ವಿಷಯಗಳ ಬಗ್ಗೆ ಮಾತನಾಡಿದಾರ. ಸಿದ್ದಲಿಂಗಪ್ಪ ಪಾಟೀಲ್ರವರೇ, ನಾನು ಯಾರ ಮನೆಗೆ ಹೋಗಿದ್ದೀನಿ ಅಥವಾ ನಮ್ಮ ಪಕ್ಷದ ಮುಖಂಡರು ಯಾರ ಮನೆಗೆ ಹೋಗಿದಾರ, ನೀವು ಏನಾದರೂ ಸಾಬೀತುಪಡಿಸಿದ್ರಾ? ಅಥವಾ ಏನಾದರೂ ನಿಮ್ಮ ಹತ್ರ ನಾವು ಏನಾದರೂ ಹೇಳಿದ್ರೆ ನಿಮ್ಮ ಹತ್ರ ರೆಕಾರ್ಡ್ಸ್ ಇದೆಯಾ, ನಿಮ್ಮ ಹತ್ರ ಏನಾದರೂ ಫೋಟೋ ಇದೆಯಾ, ನಿಮ್ಮ ಹತ್ರ ಏನಿದೆಯಾ ಅಂತ ನೀವು ಕೇಳ್ತೀರ. ಇವತ್ತು ನಿಮ್ಮ ಹತ್ರ ಏನಾದ್ರೂ ಇದೆಯಾ? ನಾನು ಯಾರಾದ್ರೂ ಮನೆ ಬಾಗಿಲಿಗೆ ಹೋಗಿದ್ದೀನಿ, ಏನಾಗಿದೆ, ನಾನು ಯಾರ ಮನೆಗೆ ಬಾಗಿಲಿಗೆ ಹೋಗ್ತಕ್ಕಂಥ ಪರಿಸ್ಥಿತಿ ಬಂದಿಲ್ಲ ನನಗೆ. ನಾನು ಈಗಾಗಲೇ ಕಾಂಗ್ರೆಸ್ ಪಕ್ಷದಲ್ಲಿ, ಕಾಂಗ್ರೆಸ್ ಪಕ್ಷದವರು ಇವತ್ತು ಡಾಕ್ಟರ್ ಮಲ್ಲಿಕಾರ್ಜುನ್ ಖರ್ಗೆಜಿಯವರ ನೇತೃತ್ವದಲ್ಲಿ, ಇವತ್ತು ಸಿದ್ದರಾಮಯ್ಯಜಿಯವರು, ಇವತ್ತು ಉಪಮುಖ್ಯಮಂತ್ರಿಗಳು ಡಿ.ಕೆ. ಶಿವಕುಮಾರ್ಜಿಯವರು ನಮ್ಮ ಪಕ್ಷದ ಅಭ್ಯರ್ಥಿ ಆಗಬೇಕು ಅಂತ ನನಗೆ ಹೇಳ್ತಾ ಇದ್ದಾರೆ. ಅದ್ರ ಮಧ್ಯದಲ್ಲಿ ಭಾರತೀಯ ಜನತಾ ಪಕ್ಷಕ್ಕೆ ಯಾಕೆ ನಾನು ನಿಮ್ಮ ಲೀಡರ್ಸ್ ಹತ್ರ ಹೋಗ್ಲಿ? ನಿಮ್ಮ ಹತ್ರ ಏನಾದ್ರೂ ಆಧಾರ ಇದೆಯಾ? ಏನೂ ಇಲ್ಲ. ಬರೇ ನೀವು ಸುಳ್ಳು ಹೇಳಿ ಇಲ್ಲಿವರೆಗೆ ಹುಮನಾಬಾದ್ ಕ್ಷೇತ್ರದ ಮಹಾಜನತೆಗೆ ಬರೇ ಸುಳ್ಳು ಹೇಳಿ ನೀವು ಇಲ್ಲಿವರೆಗೆ ಬಂದಿದ್ರಿ. ಮುಂದೆ ನಡೆಯಂಗಿಲ್ಲ ನಿಮ್ಮ ಆಟ. ಇವತ್ತೇನು ಹೇಳಿದ್ರಿ, ರಾಜಶೇಖರ್ ಪಾಟೀಲ್ ಸೋತು ಸುಣ್ಣ ಆಗಿದಾರ ಅಂತ ಹೇಳಿ. ನೀವು ಅಲ್ಪ ಮತಗಳಿಂದ ನೀವು ಗೆದ್ದಿದ್ರಿ. ಸ್ವಲ್ಪ ತಾವು ವಿಚಾರ ಮಾಡಿ, ಅಲ್ಪ ಮತಗಳು ಅದು ಹೆಂಗ ಎಂಬುದು ಕೂಡ ನಿಮ್ಗೆ ಗುರುತಿದೆ. ಆ ರೀತಿ ನೀವು ಇವತ್ತು 9 ತಿಂಗಳದಲ್ಲೇ ಜನ ಶಾಪ ಹಾಕ್ತಾ ಇದಾರ. ಹುಮನಾಬಾದ್ ಕ್ಷೇತ್ರ ಜನ ಎಂತ ಶಾಸಕರಿಗೆ ನಾವು ಆಯ್ಕೆ ಮಾಡಿದೀವಿ, ಏನ್ ಆಗ್ತಾ ಇದೆ ಇವತ್ತು. ನೀರ್ ಕುಡ್ತಕ್ಕಂತ ವ್ಯವಸ್ಥೆ 24.5 ಲಕ್ಷ ದುಡ್ಡು ತಗೋತಕ್ಕಂಥದ್ದು ಕೊಳ್ಸನು ಕೂಡ ನಿಮ್ಗೆ ಸಾಕಾಗ್ತಾ ಇಲ್ಲ ಶಾಸಕರೇ. ಇವತ್ತಿರ್ತಕ್ಕಂಥ ಹುಮನಾಬಾದ್ ಗುತ್ತಿಗೆದಾರ ಮಾಡ್ತಕ್ಕಂಥವ್ರು ಇವರೇ ಗುತ್ತಿಗೆದಾರ ಹಾಕ್ಬೇಕು, ಇವರೇ ಟೆಂಡರ್ ಹಾಕ್ಬೇಕು, ಇವರಿಗೆ ಅಂಜಿಸ್ತ್ರಿ, ದಬಾವ್ ಮಾಡ್ತ್ರಿ. ಒಂದ್ ಕಡೆ ನಿಮ್ಮ ಸೋದರದಂತ ಸಂತೋಷ್ ಪಾಟೀಲ್, ಇನ್ನೊಂದ್ ಕಡೆ ಕಾಳಪ್ಪ ಪಾಟೀಲ್. ಯಾರ್ ಟೆಂಡರ್ ಹಾಕ್ತಾರ? ಬೆಂಗಳೂರದವ್ರೊಬ್ಬರು ಟೆಂಡರ್ ಹಾಕಿದ್ರ ಅವ್ರಿಗೂ ನೀವು ಫೋನ್ ಮಾಡ್ತೀರಾ, ನೀವು ಇಲ್ಲಿ ಯಾಕೆ ಹಾಕಿದ್ರಿ, ಯಾರಿಗ್ ಕೇಳ ಹಾಕಿದ್ರಿ? ಏನ್ ನಿಮ್ಮ ಅಪ್ಪನ ಜಾಗಿರಿ ಇದೆಯಾ? ಸರ್ಕಾರ ಇದೆ, ಎಲ್ಲಿ ಬೇಕಾದ್ರೂ ಯಾರು ಟೆಂಡರ್ ಹಾಕ್ಬೇಕು ಅಂತ ನೀವೇ ಹಿಂದೆ ಹೇಳಿದ್ರಿ. ಇವತ್ತು ಯಾಕೆ ನಿಮ್ಗೆಲ್ಲ ಬರ್ತಾ ಇದೆ? ಇವತ್ತು ನೀವೇನ್ ಹೇಳ್ತಾ ಇದ್ರಿ? ಆಧಾರ ರಹಿತ ಹೇಳ್ತಾ ಇದ್ರಿ. ಕಾಂಗ್ರೆಸ್ ಪಕ್ಷ ಇವತ್ತು ಹೇಳ್ತಾ ಇದ್ರಿ 130 ವರ್ಷ ಇತಿಹಾಸ ಇರ್ತಕ್ಕಂಥ ಪಕ್ಷ. ನೋಡಿ, ನಾನೆಲ್ಲ ಅನೇಕ ಜನ ಹೋಗ್ತಾರ ಬರ್ತಾರ, ನಿಮ್ಮಲ್ಲಿ ಯಾರಾದ್ರೂ ಬಂದಿದ್ರಾ? ನಿಮ್ ಮನೆಗೆ ಯಾರಾದ್ರೂ ಬಂದಿದ್ರಾ? ನಿಮ್ಗೆ ಯಾರಾದ್ರೂ ಕೇಳಿದ್ರ ಇಲ್ಲಿವರೆಗೆ ಸಿದ್ದು ಪಾಟೀಲ್ರೇ, ರಾಜಶೇಖರ್ ಪಾಟೀಲ್ ಬರ್ತಾ, ನಾನೇನಾದ್ರೂ ಬಂದಿದ್ದೀರ ನಿಮ್ಮ ಮನೆಗೆ? ನೀವು ಆಧಾರ ರಹಿತ ಮಾಡ್ತಕ್ಕಂಥದ್ದಲ್ಲ. ಸುಮ್ಮನೆ ಜನರಿಗೆ ಈಗೆಲ್ಲ ನಡೀತಾ ಇದೆಯಲ್ಲ, ನಿಮ್ಗೆ ನಡೀತು ಪಾಪ. ಈ ಎಲ್ಲ ಇಂಡಸ್ಟ್ರಿಗಳು ಏನೇನ್ ನೀವು ಮಾಡಿದ್ರಿ ಅನ್ನೋದು ಬಹಳ ದಿನ ನಡೀತು. ವಿಧಾನ ಪರಿಷತ್ತಲ್ಲಿ ಚರ್ಚೆ ಆಯಿತು. ಇವತ್ತು ನಿಮ್ದೆಲ್ಲ ನಡೆ ನುಡಿ ಆಚಾರ ವಿಚಾರ, ನೀವು ಹುಮನಾಬಾದ್ ಪಟ್ಟಣದಲ್ಲಿ ಏನ್ ಮಾಡ್ತಾ ಇದ್ರಿ ಪ್ರತಿಯೊಬ್ಬರಿಗೂ ಗುರ್ತಾಗಿದೆ. ಆದ್ರೆ ಶಾಸಕರೇ, ನಿಮ್ ಬೆನ್ನು ನಿಮ್ಗೆ ಕಾಣಂಗಿಲ್ಲ, ನೀವೇನ್ ಮಾಡ್ತಾ ಇದ್ರಿ ಎಂಬುದು ಪ್ರತಿಯೊಬ್ಬರಿಗೂ ಗುರ್ತಾಗ್ತಾ ಇದೆ. ಅದಕ್ಕ ಇಂಥವಕ್ಕೆಲ್ಲ ಈ ಇಂಥದ್ದು ಸುಳ್ಳು ಆರೋಪ ಮಾಡ್ತಕ್ಕಂಥದ್ದು ಸರಿಯಲ್ಲ. ನೀವು ಏನಾದ್ರೂ ಆಧಾರ ಇದ್ರೆ ಆಧಾರ ತೋರಿಸಿ. ರಾಜಶೇಖರ್ ಪಾಟೀಲ್ರೆ, ನೀವು ಅಲ್ಲಿ ಹೋಗಿದ್ರಿ ಇಲ್ಲಿ ಹೋಗಿದ್ರಿ ಅಂತ ಯಾರೋ ನಮ್ಮ ಪಕ್ಷದ ಮುಖಂಡರು, ನಮ್ಮ ಪಕ್ಷದ ಮುಖಂಡ್ರು ಯಾರು? ನಾನೇ ಮುಖಂಡ, ನನ್ ಮ್ಯಾಗ ಮುಖಂಡ್ರು ಯಾರು? ನಮ್ಮ ಸ್ನೇಹಿತರು ಈಶ್ವರ ಖಂಡ್ರೆ ಹೋಗಿದಾರ?
ನಾವೆಲ್ಲ ಜೊತೆಗೆ ಇದ್ದೀವಲ್ಲ, ಅದರಲ್ಲಿ ಏನು ಇಲ್ಲ. ಈಗಾಗಲೇ ಮುಖ್ಯಮಂತ್ರಿಗಳು ಬರ್ತಾ ಇದ್ದಾರೆ. ಮುಖ್ಯಮಂತ್ರಿಗಳು ನಾಳೆ ಕಾರ್ಯಕ್ರಮ, ಯಶಸ್ವಿ ಕಾರ್ಯಕ್ರಮ ಮಾಡ್ತಾ ಇದೀವಿ. ನಿಮಗೇನು ಯಾವುದೂ ಕೂಡ ಸುಮ್ಮನೆ ಹುಮನಾಬಾದ್ ಜನರಿಗೆ ಹುಚ್ಚು ಮಾಡಬೇಕು. ಇದೇ ಮಾಡಿದ್ರಿ ನೀವು. ಕಳೆದ ನೀವು ನಮ್ಮ ಜೊತೆಲಿ ಇದೇನು ಕೂಡ 20 ವರ್ಷ ನೀವ್ ಏನ್ ಮಾಡಿದ್ರಿ ಗುರ್ತಿದೆ. ಏನೇನ್ ಮಾಡ್ಬೇಕು ಎಲ್ಲಾನು ಕೂಡ ಮಾಡಿದ್ರಿ. ನೀವ್ ಎಲ್ಲಿದ್ರಿ, ಎಲ್ಲಿಂದ ಎಲ್ಲಿಗೆ ಬಂದಿದ್ರಿ, ಎಲ್ಲಾ ಜನರಿಗೆ ಗುರ್ತಿದೆ. ನಾನ್ ಹೇಳ್ಬೇಕಾಗಿಲ್ಲ. ನೋಡ, ಮುಂದೆ ಬರ್ತಕ್ಕಂಥ ದಿನದಲ್ಲಿ ಆ ಜನ ತೀರ್ಮಾನ ಹೇಳ್ತಾ ಇದ್ರಿ. ನೀವು ಒಂದೇ ಒಂದ್ ಹೇಳಕ್ ಇಚ್ಛೆ ಪಡ್ತೀನಿ, ನಿಮ್ಮಲ್ಲಿ ತಾಕತ್ತಿತ್ತು ಅಂದ್ರೆ ನೀವು ರಾಜೀನಾಮೆ ಕೊಡಿ, ನಾವು ಚುನಾವಣೆ ಮಾಡೋಣ. ಸೋತು ಸುಣ್ಣ, ಸೋತು ಸುಣ್ಣ ಅಂತ ಹೇಳ್ತಾ ಇದ್ರಲ್ಲ, ನಮ್ಮ ಮನೆ ಪರಿವಾರ ಚಂದ್ರಶೇಖರ್ ಪಾಟೀಲ್ ಇರ್ಬೋದು, ಭೀಮರಾವ್ ಪಾಟೀಲ್ ಇರ್ಬೋದು, ಅವ್ರಿಗೆಲ್ಲರಿಗೂ ರಾಜೀನಾಮೆ ಕೊಡಿಸ್ತೀನಿ. ನೀವು ಬನ್ನಿ, ಚುನಾವಣೆ ಮಾಡೋಣ ಒಂದ್ಸಲ, ವಿಧಾನಸಭೆ ಚುನಾವಣೆ ಮಾಡೋಣ, ನಿಮ್ ತಾಕತ್ ಏನಿದೆ ಅಂತ. ಯಾಕಂದ್ರೆ ಪಾಪ ಹೇಳ್ತಾ ಇದ್ರು ಸೋತು ಸುಣ್ಣ, ಸೋತು ಸುಣ್ಣ. ಎಷ್ಟು ಮಂದಿ ಸೋತಿಲ್ಲಪ್ಪ. ಈ ದೇಶದ ಹಿಂದೆ ಇರ್ತಕ್ಕಂಥ ಪ್ರಧಾನಮಂತ್ರಿಗಳಂತ ಅಟಲ್ ಬಿಹಾರಿ ವಾಜಪೇಯಿ ಅವರು ಸೋತಿದ್ರು, ಶ್ರೀಮತಿ ಸೋನಿಯಾ ಗಾಂಧಿ ಅವರು ಸೋತಿದ್ರು. ಯಾರು ಸೋತಿಲ್ಲ? ಸೋಲು ಗೆಲುವು ಎಲ್ಲನೂ ಇದೆ. ನೀವೇನ್ ದೊಡ್ಡ ಸಾಹಸ ಮಾಡಿದಾಗ ಅದೇನ ಸೋತು ಸುಣ್ಣ ಸೋತು ಈ ಯಾಕೆ ಇವ್ರು ಡಿಸ್ಟರ್ಬ್ ಮಾಡ್ತಾ ಇದ್ದಾರ ಸಿದ್ದು ಪಾಟೀಲ್ ರೇ? ಇವತ್ತು ಭಗವಂತ ಖೂಬಾರ್ ಅವರು, ಇವತ್ತು ಯಡಿಯೂರಪ್ಪನವರು ಸೀಟ್ ಇವ್ರಿಗೆ ಕೊಡ್ತಾ ಇಲ್ಲ ಅಂತ ಮಾಧ್ಯಮದಲ್ಲೆಲ್ಲ ಬರ್ತಾ ಇದ್ದಾಗ ಇದೊಂದು ಜನರಿಗೆ ಡಿಸ್ಟರ್ಬ್ ಮಾಡ್ಬೇಕು. ಏನಂತ ಅಂದ್ರೆ ರಾಜಶೇಖರ್ ಪಾಟೀಲ್ ಬಿಜೆಪಿ ಬರ್ತಾ ಇದ್ದಾರ. ಜನರಿಗೆ ತಪ್ಪು ಸಂದೇಶ ಕೊಡೋದು ಬೇಡ. ನೀವು ಏನಿದೆ ನಿಮ್ ಪಕ್ಷ ನಿಮ್ದೇನಿದೆ ನೀವಷ್ಟು ಮಾತಾಡಿ, ಬೇರೆಯವ್ರ ಬಗ್ಗೆ ಮಾತಾಡ್ತಕ್ಕಂಥದ್ದು ನಿಮಗೂ ಇದು ಇಲ್ಲ. ಅದಕ್ಕ ನೀವು ಏನೇ ಮಾತಾಡ್ಬೇಕಾದ್ರೂ ಆಧಾರ ಇಟ್ಕೊಂಡು ಮಾತಾಡಿ, ನೀವು ತೋರಿಸಿ. ಏನಾದ್ರೂ ಯಾರ ಮನೆ ಬಾಗಿಲಿಗೆ ಹೋದ್ರಿ, ನಿಮ್ಮ ಹತ್ರ ಫೋಟೋ ಇದೆಯಾ, ವಾಟ್ಸಪ್ ಇದೆಯಾ, ಅಥವಾ ನಾವು ಎಲ್ಲಾದ್ರೂ ಹೋಗಿದ್ ಯಾರ ಜೊತೆ ಚರ್ಚೆ ಮಾಡಿದ್ರೆ ಏನಾದ್ರು ವೈರಲ್ ಇದೆಯಾ, ಮಾಡಿ. ಅದು ಬಿಡಿ, ನೀವು ಎಲ್ಲೆಲ್ಲಿ ಹೋಗಿದ್ರಿ ಅನ್ನೋದು ಬೇಕಾದ್ರೆ ಮಾಡಿಸ್ತೀನಿ. ನೀವು ಜೈರಾಬಾದ್ದಾಗ ಇಂಡಸ್ಟ್ರಿದವ್ರ ಸಂಘಟನೆಯಲ್ಲಿ ಮೀಟಿಂಗ್ ಮಾಡಿದ್ರಿ, ಯಾರ ಜೊತೆ ಏನ್ ಮಾಡಿದ್ರಿ, ಎಲ್ಲನೂ ಕೂಡ ನಮ್ಮ ದಾಖಲಾತಿಗಳಿವೆ. ನಾನು ಇನ್ನೂ ವೇಟ್ ಮಾಡ್ತಾ ಇದ್ದೀನಿ. ನಿಮ್ದು ಹನಿಮೂನ್ ಪೀರಿಯಡ್ ಮುಗಿದಿದೆ ಈಗ. ಈಗ ನೋಡಿ, ಗಲ್ಲಿ ಗಲ್ಲಿಗೆ ನಿಮ್ ಬಗ್ಗೆ ಎಲ್ಲ ಚರ್ಚೆ ಆಗ್ತಾ ಇದೆ. ಇವತ್ತೆಲ್ಲಿ ಘಾಟ್ಬೋದು JJM ಕೆಲಸ ಯಾರು ಮಾಡ್ತಾ ಇದಾರೆ ಜನರಿಗೆ ಗೊತ್ತಿಲ್ವಾ? ದುಬಲಗುಂಡಿ JJM ಕೆಲಸ ಯಾರು ಮಾಡ್ತಾ ಇದಾರೆ ನಮಗೆ ಗೊತ್ತಿಲ್ವಾ? ಅಧಿಕಾರಿಗಳ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದ್ರಿ. ಇವತ್ತು ಅಧಿಕಾರಿಗಳು ಹೇಳ್ತಾ ಇದಾರೆ, ಸ್ವತಂತ್ರ ಆದ ನಂತರ ನಮ್ಗೆ ಏನಾದ್ರೂ ತೊಂದರೆ ಆಗ್ತಾ ಇದೆ ಅಂದ್ರೆ ಇವಾಗ ತೊಂದರೆ ಆಗ್ತಾ ಇದೆ. ಸಿದ್ದು ಪಾಟೀಲ್ರೆ, ನಿಮ್ದು ಇದರಲ್ಲಿ ಬದಲಾವಣೆ ಮಾಡ್ಕೊಳ್ಳಿ. ಶಾಸಕರಾಗಿದ್ರಿ ಅಂದ್ರೆ ಶಾಸಕರ ಕರ್ತವ್ಯ ಏನೋ ಅದು ಅರಿತುಕೊಳ್ರಿ. ಯಾರ ಕಾಲೇಜ್ ನಡೆಸ್ತಾ ಇದಾರ ಅಂದ್ರೆ ಅಲ್ಲಿ ಡಬಲ್ ಕಾಲೇಜ್ ಇದೆ, ಸಿಂಗಲ್ ಕಾಲೇಜ್ ಇದೆ, ಅವ್ರ ಕಾಲೇಜ್ ಇವೆಲ್ಲ ಇದು ಆಗೋದಿಲ್ಲ. ಏನ್ ಮಾಡಿದ್ರು ನೀವು ಆಗೋದಿಲ್ಲ. ಇದು ತಿಳ್ಕೊಳ್ಳಿ. ನೀವು ಈಗೆಲ್ಲ ಏನಾದ್ರೂ ನಿಮ್ಮ ಹತ್ರ ಇತ್ತು ತಾವು ಪ್ರೂವ್ ಮಾಡಿ ತೋರಿಸಿ. ಸುಮ್ಮನೆ ಪಾಪ ಜನರಿಗೆ ಕನ್ಫ್ಯೂಸ್ ಮಾಡೋದು ಬೇಡ. ಅದಕ್ಕ ಹಿಂಗೆ ಆಯ್ತು ಅಂದ್ರೆ ಮುಂದಿನ ದಿನಗಳಲ್ಲಿ ಬಹಳ ಎಚ್ಚರಿಕೆಯಾಗಿ ನಿಮ್ಗೆ ಹೇಳ್ತಾ ಇದ್ದೀನಿ. ಬಹಳ ಜೋರಲ್ಲಿ ನಾನು ಮಾತಾಡ್ಬೇಕಾಯ್ತದ, ಮತ್ ಜೋರಲ್ಲಿ ನಿಮ್ಗೆ ಉತ್ತರ ಕೊಡ್ಬೇಕಾಯ್ತದ. ಬಹಳ ಹುಷಾರಾಗಿರಿ. ಯಾರ ಬಗ್ಗೆನೂ ಕೂಡ ಮಾತಾಡೋ ಹಗುರವಾಗಿ ಮಾತಾಡಬಾರ್ದು. ನಿಮ್ದೇನಿದೆ, ನಿಮ್ ಯೋಗ್ಯತೆ ಏನಿದೆ, ನಿಮ್ ಪರಿವಾರ ಯೋಗ್ಯತೆ ಏನಿದೆ, ಎಲ್ಲರಿಗೂ ಗೊತ್ತಿದೆ. ನನಗಲ್ಲ, ಹುಮನಾಬಾದ್ ಜನರಿಗೆ ಗೊತ್ತಿದೆ. ನೀವು ಎಲ್ಲಿದ್ರಿ 4 ವರ್ಷ 3 ವರ್ಷ ಮೊದಲು ನೀವು ಎಲ್ಲಿದ್ರಿ, ಏನ್ ಮಾಡ್ತಾ ಇದ್ರಿ, ಯಾರಿಗ್ ಗೊತ್ತಿಲ್ವಾ? ಅದು ಬೇಡ. ಸುಮ್ಮನೆ ಅದೆಲ್ಲ ತೆಗಿಬೇಕು ಅಂದ್ರೆ ಹಿಂದಿಂದೆಲ್ಲ ವಿಡಿಯೋ ತಗೊಳ್ಳೋಣ. ನೀವೆಲ್ಲಿ ಬರ್ತೀರಿ, ಎಲ್ಲಿ ಹೋಗ್ತೀರಿ, ನನ್ನ ಹತ್ರ ಏನ್ ಮಾಡ್ತೀರಿ, ಎಲ್ಲರೂ ಕೂಡ ತೆಗಿಯೋಣ. ನನ್ನ ಬಗ್ಗೆ ಮಾತಾಡ್ತಕ್ಕಂಥದ್ದು ನಿಮಗೇನು ನೈತಿಕತೆ ಇಲ್ಲ.
ನೀವು ಇನ್ನೂ ಅಷ್ಟು ಮಟ್ಟಿಗೆ ಬೆಳೆದಿಲ್ಲ. ಏನೋ ಅಚಾನಕ್ ಅಂತಾರಲ್ಲ, ಆಕ್ಸಿಡೆಂಟ್ ಅಂತ. ಸಿದ್ದು ಪಾಟೀಲ್ರೇ, ನೀವು 1.5 ವರ್ಷ ಹಿಂದ ಅಥವಾ 2 ವರ್ಷ ಹಿಂದ ನೀವು ಯಾರಿಗೆ ಚೂರಿ ಯಾಕೆ ಹೋಗಿದ್ರಿ ಎಂಬುದು ನಿಮ್ಮ ಆತ್ಮಸಾಕ್ಷಿಯಾಗಿ ಹೇಳ್ರಿ. ನೀವು ಏನಿದ್ರಿ, ಏನ್ ಆಗ್ತಾ ಇದ್ರಿ, ನನ್ನ ಮನೆಗೆ ಎಷ್ಟು ಸಲ ಬರ್ತಾ ಇದ್ರಿ, ಬೆಂಗಳೂರು ಮನೆಗೆ ಎಷ್ಟು ಸಲ ಬರ್ತಾ ಇದ್ರಿ, ಬೆಂಗಳೂರು ವಿಧಾನಸಭೆಗೆ ಎಷ್ಟು ಬರ್ತಾ ಇದ್ರಿ? ರಾಜಶೇಖರ್ ಪಾಟೀಲ್ ಅಣ್ಣೋರೆ ಅಣ್ಣೋರೆ ಅಣ್ಣೋರೆ, ಎಲ್ಲಿ ಹೋದ್ರೆ ನಮ್ಮ ಅಣ್ಣ ನಮ್ಮ ಅಣ್ಣ ಅಂತ ಹೇಳ್ತಿದ್ರಿ. ನೆನಪೋಯ್ತಾ? ನೀವು ಇಲ್ಲಿ ಚೂರಿ ಹಾಕ್ತಕ್ಕಂಥದ್ದು, ನಾವು ಚೂರಿ ಹಾಕ ಪ್ರಶ್ನೆ ಇಲ್ಲ. ನಮ್ ಚೂರಿ ಹಾಕ ಜನ ಅಲ್ಲ. ನಮ್ದು ಏನಾದ್ರು ನೇರ ದಿಟ್ಟ ಏನಂತಾರೆ, ನೀವು ಯಾರಿಗೂ ಕೂಡ ಇದಿಲ್ಲ. ಬಹಳ ಒಳ್ಳೆ ರೀತಿಯಿಂದ ಬಸವರಾಜ್ ಪಾಟೀಲ್ ಪರಿವಾರ ಯಾವ ರೀತಿ ಬೆಳೆದಿದೆ ಅಂತ ಇಡೀ ಕರ್ನಾಟಕ ರಾಜ್ಯ ಕೊನೆ ಇದೆ. ಆಮ್ಯಾಗ ನಿಮ್ ಪರಿವಾರ ಹೆಂಗ್ ಬೆಳೆದಿದೆ ಎಂಬುದು ಇಡೀ ಕರ್ನಾಟಕ ರಾಜ್ಯ ಗುರ್ತಿದೆ, ಎಲ್ಲಕ್ಕೂ ಗುರ್ತಿದೆ.